ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಿಜ ಶರಣ ಅಂಬಿಗರ ಚೌಡಯ್ಯ ಅವರ 905ನೇ ಜಯಂತಿಯನ್ನು ಅಂಬಿಗರ ಚೌಡಯ್ಯ ಸರ್ಕಲ್ನಲ್ಲಿ ಸಮುದಾಯದವರಿಂದ ಆಚರಣೆ ಮಾಡಲಾಯಿತು. ನಿಜ ಶರಣ ಅಂಬಿಗರ ಚೌಡಯ್ಯ ಅವರು 12ನೇ ಶತಮಾನದ ವಚನಕಾರ, ಕವಿ, ಸಾಮಾಜಿಕ ವಿಮರ್ಶೆಗಳನ್ನು ಚೌಡಯ್ಯ ಅವರು ಕೋಲಿ ಸಮುದಾಯಕ್ಕೆ ಸೇರಿದವರು. ಇವರು ತಮ್ಮ ವಿಶಿಷ್ಟವಾದ ಒರಟ ವಚನಗಳಿಗೆ ಹೆಸರುವಾಸಿ ಮತ್ತು ಬೇರೆ ವಚನಕಾರಗಳಿಗಿಂತ ಭಿನ್ನವಾದವರು. 12ನೇ ಶತಮಾನದಲ್ಲಿ ಕಲ್ಯಾಣದ ಶಿವಶರಣ ಮಧ್ಯದಲ್ಲಿ ಪ್ರಜ್ವಲವಾಗಿ ಬೆಳೆದು ಶರಣರಂತೆ ಅಂಬಿಗರ ಚೌಡಯ್ಯನವರು ಕಟುವಾದ ದಿಟ್ಟತನ ನುಡಿದಂತೆ ನಡೆಯುತ್ತಿದ್ದರು. ಅಂಬಿಗರ ಚೌಡಯ್ಯ ಅವರು ಹುಟ್ಟಿದ್ದು 1160, 12ನೇ ಶತಮಾನದಲ್ಲಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಚೌಡದಾನಪುರ ಗ್ರಾಮದಲ್ಲಿ ಕೋಲಿ ಸಮುದಾಯದಲ್ಲಿ ಜನಿಸಿದವರು. ಶೋಷಣೆ ಹಾಗೂ ಉನ್ನತ ಜಾತಿಯ ಕೆಳಜಾತಿಯವರ ಮೇಲೆ ನಡೆಸುತ್ತಿದ್ದ ಶೋಷಣೆ ವಿರುದ್ಧ ತುಂಬಾ ತೀವ್ರವಾದ ಟೀಕಿಸುತ್ತಿದ್ದರು. ಇವರು 278 ವಚನಗಳನ್ನು ರಚನೆ ಮಾಡಿದ್ದರು. ಅಂಬಿಗರ ಚೌಡಯ್ಯ ಅವರು ತಾಲೂಕು ಅಧ್ಯಕ್ಷರಾದ ಹನುಮೇಶ್ ಭಂಡಾರಿ, ಅಂಬಿಗರ ಚೌಡಯ್ಯ ಗ್ರಾಮೀಣ ಭಾಗದ ಅಧ್ಯಕ್ಷರಾದ ಪರಮೇಶ್, ಜಿಲ್ಲಾ ಗೌರವ ಅಧ್ಯಕ್ಷರಾದ ರಾಜಶೇಖರ್ ಮುಷ್ಟೂರ್, ಭೋಗೇಶ್ ಆನೆಗುಂದಿ, ಪರಣ್ಣ ಮುನವಳ್ಳಿ ನಿಕಟ ಪೂರ್ವ ಶಾಸಕರ ಗಂಗಾವತಿ, ಶಿವರಾಮಗೌಡರು ಮಾಜಿ ಜಿಲ್ಲಾ ಕೊಪ್ಪಳ ಸಂಸದರು, HR Srinath ವಿಧಾನ ಪರಿಷತ್ ಸದಸ್ಯರು, H ಗಿರೇಗೌಡರು ವೀರಶೈವ ಲಿಂಗಾಯತ ಜಿಲ್ಲಾ ಅಧ್ಯಕ್ಷರು, ಪರಶುರಾಮ್ ಮಡ್ಯಾರ್ ನಗರಸಭೆ ಸದಸ್ಯರು, ಜಗನ್ನಾಥ್ ಆಲಂಪಲ್ಲಿ ಇದೇ ಸಂದರ್ಭದಲ್ಲಿ ಅವರಿಗೆ ಸನ್ಮಾನಿಸಲಾಯಿತು. ನಗರಸಭೆ ಸದಸ್ಯರು, ಅಂಬಿಗರ ಚೌಡಯ್ಯ ಸಮುದಾಯದ ಯುವ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರಿಗೆ, ಗಂಗಾ ಮಾತೆಗೆ.
ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವವಾಗಿ ಗಂಗಾವತಿ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ಸಲ್ಲಿಸ್ತಾ, ಇವತ್ತು ಅತಿ ಹಿಂದುಳಿದ ವರ್ಗದ ಶರಣರು ಬಸವಣ್ಣನ ಅನುಯಾಯಿಗಳು ಇವತ್ತು ನಮ್ಮ ಎಲ್ಲರ ಒಂದು ಆಶಾಕಿರಣಾಗಿ, ಒಂದು ಸ್ಫೂರ್ತಿಯಾಗಿ ಒಬ್ಬ ಬಡ ಸಮಾಜದಿಂದ ಹುಟ್ಟು ಬಂದು ಇವತ್ತು ಇಡೀ ಜಗತ್ತಿಗೆ ಒಂದು ಬೆಳಕನ್ನು ಕೊಡ್ತಕ್ಕಂಥ ಕೆಲಸ ಅಂಬಿಗರ ಚೌಡಯ್ಯವರು ಮಾಡಿರ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಎಲ್ಲ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ವಿಶೇಷವಾಗಿ ಮನೆಗಳು ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಮೀನುಗಾರರಿಗೆ, ವಿಶೇಷವಾಗಿ ಗಂಗಾ ಮತಸ್ಥರಿಗೆ ಸಾಕಷ್ಟು ಮನೆಗಳಿದ್ದಾವೆ. ಅದರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇವತ್ತು ನಮ್ಮ ಭಾಗದಲ್ಲಿ ಒಳಿದಂಡೆ ಇರ್ತಕ್ಕಂಥ ಗಂಗಾ ಮತಸ್ಥ ಕುಟುಂಬಗಳಿಗೆ ಹೆಚ್ಚಿನ ರೀತಿಯಲ್ಲಿ ಮನೆಯಲ್ಲಿ ಒಂದು 4-5 ಸಾವಿರ ಮನೆಗಳು ಕೊಟ್ಟರೆ ನಮಗೆ ಅನುಕೂಲ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮತ್ತು ಒತ್ತಾಯವನ್ನು ಮಾಡ್ತೀನಿ. ಮತ್ತು ಮುಂದೆ ಸಾಕಷ್ಟು ಸಮಸ್ಯೆಗಳು ಈ ಸಮಾಜಕ್ಕಿದೆ. ಇವತ್ತು ನನಗೆ ಭಾಳ ಬಾಗಿ ಸ್ನೇಹಿತರಾದಂಥ ತಿಪ್ಪಣ್ಣಪ್ಪ ಕಮಕನೂರಾಗಲಿ, ಗುಣಗಾರರಾಗಲಿ, ಇನ್ನು ಅನೇಕ ಆ ಭಾಗದ ನಾಯಕರು ಈ ಸಮಾಜದ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಅದು ಮತ್ತು ನನ್ನ ವೈಯಕ್ತಿಕವಾಗಿ ಈ ಸಮಾಜದ ಜೊತೆ ಹಗಲು ಇರುಳು ಅವ್ರ ಜೊತೆ ಇದ್ದು ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಅಂಬಿಗರ ಚೌಡಯ್ಯನವರ ಆದರ್ಶಗಳನ್ನು, ಅವರ ಶರಣದ ಒಂದು ತತ್ವವನ್ನು ಎಲ್ಲರೂ ನಾವು ಪಾಲನೆ ಮಾಡಬೇಕಾಗಿದೆ. 12ನೇ ಶತಮಾನದಲ್ಲಿ ಅವ್ರು ಮಾಡಿದಂಥ ಕಾರ್ಯ ಜೊತೆಗೆ ಅಪ್ಪ ಬಸವಣ್ಣನ ಜೊತೆಗೆ ದೊಡ್ಡ ಶರಣರಾಗಿ ಕಾರ್ಯ ಮಾಡಿದಂಥವರು ಪೂಜ್ಯ ಶ್ರೀ ಅಂಬಿಗರ ಚೌಡಯ್ಯನವರು ಅನ್ನುವಂಥ ಮಾತನ್ನು ಸಹಿತ ನೆನಪಿಸಿಕೊಳ್ಳೋದ್ರ ಜೊತೆಗೆ ಇವತ್ತು ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜದವರು ಕೂತ್ಕೊಂಡು ಅವರ ಜಯಂತಿಯನ್ನು ಆಚರಣೆ ಮಾಡುವಂಥದ್ದು, ಅವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಕಾರ್ಯ ಮಾಡಿದಾಗ ಆ ಜಯಂತಿಗೆ ಒಂದು ವಿಶೇಷ ಅರ್ಥ ಬರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಶರಣ ತತ್ವವನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳೋದ್ರ ಮುಖಾಂತರ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನು ನಂಬಿಕೊಂಡು ಬಂದಂಥವರು ಪೂಜ್ಯ ಅಂಬಿಗರ ಚೌಡಯ್ಯನವರು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಸಮಾಜದ ಹಿರಿಯರಿಗೆ, ಯುವಕರಿಗೆ, ಸ್ನೇಹಿತರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಹೆಸರಿನಿಂದಲೇ ನಾವು ಕರಿಬೇಕಾಗಿರ್ತಕ್ಕಂಥದ್ದು ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ. ಅಂದ್ರೆ ನಿಜವಾಗಿಯೂ ತನ್ನನ್ನ ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನ ನೇರ ನಿಷ್ಠೂರವಾಗಿ ಇವತ್ತ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಕಂದಾಚಾರಗಳನ್ನು ಹೋಗಲಾಡಿಸ್ಬೇಕು, ಸಮಾಜವನ್ನು ಸರಿದಾರಿಗೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಶರಣರಲ್ಲಿ ನಿಜವಾದ ಶರಣ ಯಾರಾದರೂ ಇದ್ರೆ ಅದು ಅಂಬಿಗರ ಚೌಡಯ್ಯನವರು ಅಂತಕ್ಕಂಥ ಮಾತನ್ನು ಹೇಳಬೇಕಾಗತ್ತೆ. ಅಂತ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಚೌಡಯ್ಯನವರ ವಚನಗಳು ಇವತ್ತಿಗೆ ಸಮಾಜದಲ್ಲಿ ದಾರಿಯನ್ನು ತೋರೋ ಜೊತೆಗೆ ದಾರಿಯನ್ನು ತಿದ್ದುವ ಕೆಲಸಗಳನ್ನು ಇವತ್ತು ಆ ವಚನ ಸಾಹಿತ್ಯ ಮಾಡ್ತಾ ಇದೆ. ಅಂತ ಪುರುಷರ ಇವತ್ತು ಸಮಾಜದಲ್ಲಿ 36 ಪಂಗಡಗಳಿದ್ರೂ ಸಹಿತನು ಆ ಒಂದು ಸಮಾಜ ಇವತ್ತ ತನ್ನ ಬೇಡಿಕೆಗಾಗಿ ಇವತ್ತು ರಾಜ್ಯ ಮತ್ತು ಕೇಂದ್ರದಲ್ಲಿ ಈಗಾಗಲೇ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಈಗಾಗಲೇ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಆದಷ್ಟು ಬೇಗ ಈ ಒಂದು ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ತರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒತ್ತಾಯ ಮಾಡೋ ಜೊತೆಗೆ ಸಮಾಜ ಇವತ್ತ ಎಲ್ಲ ನಿಟ್ಟಿನಲ್ಲಿ ಕಷ್ಟ ಜೀವಿಗಳಾಗಿರ್ತಕ್ಕಂಥ ಈ ಸಮಾಜದ ಗಂಗಮತಸ್ಥರು ಅಂತ ಹೇಳ್ತೀವಿ, ಅವರಿಗೆ ಅವರ ಆರಾಧ್ಯ ದೈವ ಯಾರಾಗಿದ್ರು ಇದ್ರೆ ಆ ಗಂಗಾ ಮಾತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೆನೆದು ಆ ದೇವಿಯ ಆಶೀರ್ವಾದ ಇಡೀ ಸಮಾಜಕ್ಕೆ ಇರಲಿ. ಅದೇ ರೀತಿ ಅಂಬಿಗರ ಶರಣಯ್ಯರವರ ಒಂದು ತತ್ವಾದೇಶ ಕೂಡ ಎಲ್ಲ ಸಮಾಜದವರು ಕೂಡ ಒಗ್ಗೂಡಿ ಇವತ್ತು ಪಾಲನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ.
ನಿಜಶರಣ ಅಂಬಿಗ ಚೌಡಯ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗೂ ಈಗ ಅಧ್ಯಕ್ಷರು ಹೇಳಿದಾಗೆ ನಿಜಶರಣ ಅಂತಕ್ಕಂಥ ಪ್ರತಿರೂಪ ಯಾಕೆ ಬಿಟ್ಕೊಂಡಿದೆ ಅಂತಂದ್ರೆ, ಅವರು ಸತ್ಯವನ್ನ ಬಾಹ್ಯವಾಗಿ ತೋರಿಸೋದಕ್ಕಿಂತ ಆಂತರಿಕವಾಗಿರ್ಬೇಕು ಅಂತಕ್ಕಂಥ ಘೋಷಣೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣ ಅವರು ಹೇಳಿದ್ರೆ, ಕಾಯಕವನ್ನ ಅದನ್ನೇ ನಾವು ದೇವರು ಅಂತ ಪೂಜಿಸ್ಬೇಕು ಅಂತೇಳಿ ಎಲ್ಲೋ ಒಂದ್ ಕಡೆ ಅಂಬಿಗ ಚೌಡಯ್ಯನವರು ಹೇಳಿ ಈ ಒಂದು ಸಮಾಜವನ್ನ ಎತ್ತುಕೋದು ಬೆಳೆಸೋದ್ರ ಜೊತೆಗೆ ಈ ಸಮಾಜದ ಜನರಿಗೆಲ್ಲರಿಗೂ ಕೂಡ ಪ್ರೇರಣೆಯಾಗಿ ಇವತ್ತು ಎಷ್ಟೋ ಪ್ರದೇಶಗಳಲ್ಲಿ ಜನಪದ ದೇವರಾಗಿ ಅವರ ಜಾತ್ರೆಗಳು ನಡೀತವೆ, ಅವರ ಗುಡಿಗಳನ್ನು ಕಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ HN ಪ್ರಶಸ್ತಿಗೆ ಭಾಜನಾಗಿರ್ತಕ್ಕಂಥ ನನ್ನನ್ನು ಕರೆದು ಈ ಕುಲ ಬಾಂಧವರು ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಶುಭಾಶಯಗಳು. ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದರು ಒಂದೇ ಹುಟ್ಟಿನಲ್ಲಿ ಕಡಲ ಹಾಯಿಸುವ ನಮ್ಮ ಅಂಬಿಗರ ಚೌಡಯ್ಯ. 12ನೇ ಶತಮಾನದ ಶರಣರಲ್ಲಿ ಒಬ್ಬರಾದ ನಿಜ ಶರಣ ಅಂಬಿಗರ ಚೌಡಯ್ಯನವರು ಅವರು ಸುಮಾರು ಸಾವಿರಾರು ವಚನಗಳನ್ನು ರಚಿಸಿ ಸಮಾಜವನ್ನು ಮುನ್ನೆಲೆಗೆ ತರುವಂತಹ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಏನು ಅವರು ಏನು ಬಿಟ್ಟು ಹೋದ ಏನು ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜನರಿಗೆ, ಸಮಸ್ತ ನಾಗರಿಕರಿಗೆ ಒಳ್ಳೆಯದನ್ನು ಬಯಸುತ್ತಾ ಗಂಗಾವತಿ ನಾಗರಿಕರಿಗೆ ಅಂಬಿಗರ ಚೌಡಯ್ಯನವರ ಶುಭಾಶಯಗಳು.
ಆ ಗಂಗೆ ಮಾತೆ ಯಾ ಪ್ರಪಂಚದಾಗ ಗಂಗಾ ಮಾತೆ ಇಲ್ಲಾರ್ದೆ ಪ್ರಪಂಚನೇ ಇಲ್ಲ. ಅಂತ ಸಮಾಜದಲ್ಲಿ ನಮ್ಮ ಹುಟ್ಟಿದ್ದು ನಮ್ದು ಹೆಮ್ಮೆ. ಅದರಾಗ ಶರಣರಲ್ಲಿ 12ನೇ ಶತಮಾನದ ಶರಣರಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ವಚನಗಳು ನೇರ ದಿಟ್ಟ ನಿರಂತರ. ಅದಕ್ಕೆ ಅವರಿಗೆ ಆ ಶರಣರಲ್ಲಿ 12ನೇ ಶತಮಾನದ ಶರಣರಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನ ಅಂತ ಇದ್ದಾರೆ. ಈ ಮೊನ್ನೆ ಸದನದಲ್ಲಿ ನಮ್ಮ ಅಂಬಿಗರ ಚೌಡಯ್ಯನ ಸರ್ಕಾರದಲ್ಲಿ ಇವತ್ತು ಎಲ್ಲ ಹಿರಿಯರು, ರಾಜಕಾರಣಿಗಳು ಮತ್ತು ನಮ್ಮ ವಿಧಾನಸೌಧದಲ್ಲಿ ಈ ನಾವು ಆ ಜಾಗ ಕೊಡಲೇಬೇಕು, ಕೊಡಲಿಲ್ಲಪ್ಪ ಅಂದ್ರೆ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತಿದ್ದೀವಿ ಅಂತೇಳಿ ನಮ್ಮ ಸಮಾಜ ಬಾಂಧವರ ಜೊತೆಗೆ ಕೂಡಿ ನಾನು ಹೇಳ್ತಾ ಇದ್ದೀನಿ.